ರೇಣುಕಾಸ್ವಾಮಿ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ರಿಟ್ರೈವ್ ಮಾಡಿದಾಗ ಅವರು ಅಶ್ಲೀಲ ಮೆಸೇಜ್ಗಳನ್ನ ಕಳ್ಸಿರೋದು ಕೂಡ ದೃಢ ಆಗಿದೆ.
ಅದು ಮಾಡಿದ್ರೆ ಅದನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು FIR ಮಾಡಬೇಕು. ಅದೇನು ಕಾನೂನು ಪ್ರಕಾರ ಹೋಗ್ಬೇಕಾಯ್ತು. ಇವ್ರು ಮಾಡಿರೋ ತಪ್ಪು.
ರೇಣುಕಾಸ್ವಾಮಿ ಪವಿತ್ರ ಗೌಡಗಷ್ಟೇ ಅಲ್ಲ, ಸಾಕಷ್ಟು ಆಕ್ಟರ್ಗಳಿಗೆ, ನಟಿಯರಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಅಸಭ್ಯವಾಗಿ ಮೆಸೇಜ್ಗಳನ್ನ ಮಾಡ್ತಾ ಇದ್ರು ಅನ್ನೋದು ಕೂಡ ಕೇಳಿಬಂದಿದೆ.
ರೇಣುಕಾಸ್ವಾಮಿ ಮಾಡಿದ್ರೆ ಅವನಿಗ ಬದುಕಿಲ್ಲ, ಬದುಕಿದ್ರೆ ಅವನಿಗೂ ಶಿಕ್ಷೆ ಹಾಗೆ ಆಗೋದು. ರೇಣುಕಾಸ್ವಾಮಿ ತಪ್ಪು ಮಾಡ್ದ ಅಂತ ಶಿಕ್ಷೆ ಕೊಡಕ್ಕೆ ದರ್ಶನ್ ಯಾರು?
ರೇಣುಕಾಸ್ವಾಮಿ ಆಗಿದ್ರೆ ಅವನಿಗೆ ಬೇರೆ ಪನಿಷ್ಮೆಂಟ್ ಕೊಡ್ಲಿ, ಬಟ್ ಅಲ್ಟಿಮೇಟ್ ಆಗಿ ಅವನ್ನ ಸಾಯಿಸೋ ಲೆವೆಲ್ಗೆ ಮಾಡಬಾರ್ದು ಅಂತ ನನಗೆ ಅನ್ಸುತ್ತೆ.
ಸಾಯಿಸೋ ಲೆವೆಲ್ಗೆ, ಆ ಥರ ಚಿತ್ರಹಿಂಸೆ ಕೊಡೋ ಲೆವೆಲ್ಗೆ ಹೋಗಿದ್ದು ತುಂಬಾ ತಪ್ಪು. ಅದು ಮನುಷ್ಯತ್ವನೇ ಅಲ್ಲ. ಅವನು ಒಬ್ಬ ಅಷ್ಟು ಸೆಲೆಬ್ರಿಟಿಯಾಗಿ ಈ ತರ ಮಾಡಿದ್ದು ಖಂಡಿತ ದೊಡ್ಡ ತಪ್ಪು.
ಅವರು ಹೀರೋ ಹೀರೋ ತರಾನೇ ಇರ್ಬೇಕು ಹೊರ್ತು ಒಂದ್ ಕರ್ದ್ಬಿಟ್ಟು ಮಾತಾಡ್ಬಿಟ್ಟು ಈ ತರ ಮಾಡ್ಬೇಡಪ್ಪ ಇನ್ನೊಂದ್ಸತಿ ಕಳ್ಸ್ಬೇಕಾಯ್ತು. ಅವ್ರು ಹೀರೋ ಆಗ್ತಾ ಇದ್ರು, ಇನ್ನು ಜನರು ಮೆಚ್ತಾ ಇದ್ರು ಅವ್ರು. ಈ ತರ ಎಲ್ಲ ಮಾಡೋದು ತಪ್ಪೆ. ಯಾರೇ ನಾವಾಗಿರ್ಲಿ, ಎಂತ ಯಾವ ಹೀರೋ ಆದ್ರೂ ಅದು ತಪ್ಪೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗೊಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ಗಳನ್ನ ಮಾಡಿದ್ದ ಅಂತ ಏನ್ ಹೇಳಿ ನಾವು ಕೇಳ್ಕೊಂಡು ಬರ್ತಾ ಇದ್ವಿ, ಅದು ಸತ್ಯ ಅಂತ ಹೇಳಿ ದೃಢ ಆಗಿದೆ. ರೇಣುಕಾಸ್ವಾಮಿ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ರಿಟ್ರೈವ್ ಮಾಡಿದಾಗ ಅವರು ಅಶ್ಲೀಲ ಮೆಸೇಜ್ಗಳನ್ನ ಕಳ್ಸಿರೋದು ಕೂಡ ದೃಢ ಆಗಿದೆ. ರೇಣುಕಾಸ್ವಾಮಿ ಎಷ್ಟು ದೊಡ್ಡ ಕಾಮುಕ ಅನ್ನೋದು ಕೂಡ ತಿಳಿದು ಬರ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ರೇಣುಕಾಸ್ವಾಮಿ ಪವಿತ್ರ ಗೌಡಗಷ್ಟೇ ಅಲ್ಲ, ಸಾಕಷ್ಟು ಆಕ್ಟರ್ಗಳಿಗೆ, ನಟಿಯರಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಅಸಭ್ಯವಾಗಿ ಮೆಸೇಜ್ಗಳನ್ನ ಮಾಡ್ತಾ ಇದ್ರು ಅನ್ನೋದು ಕೂಡ ಕೇಳಿ ಬಂದಿದೆ. ಬನ್ನಿ, ಇದ್ರ ಬಗ್ಗೆ ನಮ್ಮ ಜನ ಏನ್ ಹೇಳ್ತಾರೆ, ರೇಣುಕಾಸ್ವಾಮಿ ಮಾಡಿದ್ದು ತಪ್ಪಾ ಸರಿನಾ, ಇದ್ರ ಬಗ್ಗೆ ಕೇಳ್ಕೊಂಡ್ ಬರೋಣ. ಅವ್ರು ಜೈಲಿಗೆ ಕೂಡ ಹೋಗಿದ್ದಾರೆ ಪವಿತ್ರ ಹಾಗೂ ದರ್ಶನ್. ಈಗ ರೇಣುಕಾಸ್ವಾಮಿ ನಿಜವಾಗ್ಲೂ ಕಾಮುಕ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಅವ್ನು ನಿಜವಾಗ್ಲೂ ಅಶ್ಲೀಲ ಮೆಸೇಜಸ್ಗಳನ್ನ ಪವಿತ್ರ
ಹೌದಮ್ಮ, ನಾವೇನು ನೋಡಿದ್ದು ಏನು ಹೇಳಕ್ಕಾಗತ್ತೆ? ನಾವೇನು ನೋಡಲಿಲ್ಲ, ನೋಡ್ದಿದ್ದು ಸುಳ್ಳು ಹೇಳಬಾರ್ದು. ಪಕ್ಕ ಇನ್ಫಾರ್ಮೇಶನ್ ನಮ್ಮ ಹತ್ರ ಇದ್ರೆ, ಪಕ್ಕ ನಮ್ಮ ಹತ್ರ ಇದ್ರೆ ಹೇಳಬೇಕು. ಅರ್ಧ ಅರ್ಧ ಸುಳ್ಳು ಹೇಳಬಾರ್ದು. ಅವರು ಗೊತ್ತಿರಬೇಕು, ಮಾಡಿರೋರಿಗೆ ದರ್ಶನ ಗೊತ್ತಿರಬೇಕು, ಪವಿತ್ರ ಗೊತ್ತಿರಬೇಕು.
ಇವಾಗ ಅದು ಕನ್ಫರ್ಮ್ ಆಗಿದೆ, ಅವ್ರು ಕೆಟ್ಟದಾಗ ಮೆಸೇಜ್ ಮಾಡಿದ್ರು.
ನೀವು ನೋಡಿದ್ದೀರಾ?
ಸರ್, ಇನ್ಸ್ಟಾಗ್ರಾಮ್ ಅವರೇ
ಅಲ್ಲಲ್ಲ, ನೀವು ನೋಡಿದ್ದೀರಾ? ನೀವು ನೋಡಲಿಲ್ಲ ತಾನೇ? ನೀವು ಯಾಕೆ ಫೈನಲ್ ಮಾಡ್ತಾ ಇದ್ದೀರಾ?
ಪ್ರೂವ್ ಆಗಿದೆ.
ಅಲ್ಲ.
ಪೊಲೀಸ್ ಅವ್ರು ಕೂಡ ಅದನ್ನ ಚಾರ್ಜ್ ಶೀಟ್ ಅಲ್ಲಿ ಇವತ್ತು ಫೈಲ್ ಮಾಡ್ಬೇಕಂತ, ಇವತ್ತು ಚಾರ್ಜ್ ಶೀಟ್ ಕೂಡ ಫೈಲ್ ಆಗತ್ತೆ. ಸೊ ಅಂದ್ರೆ ಅಷ್ಟು ಕೆಟ್ಟದಾಗಿ ನಾವ್ ಇಷ್ಟು ದಿನ ಇನ್ನೋಸೆಂಟ್ ಅಂತ ಅನ್ಕೊಂಡಿದ್ ರೇಣುಕಾ ಸ್ವಾಮಿ ನಿಜವಾದ ರೂಪ ಇವಾಗ ಆಕ್ಚುಲ್ ಆಗಿ ಬಯಲಾಗಿದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಅಂದ್ರೆ ದರ್ಶನ್ ಮಾಡಿದ್ ಸರಿನಾ?
ಅಮ್ಮ, ತಪ್ಪು ಮಾಡಿದರೆ ಯಾರಿಗಾದ್ರೂ ಶಿಕ್ಷೆ ಕೊಡನೇ ಕೊಡಬೇಕು. ದರ್ಶನ್ ಆಗಲಿ, ಪವಿತ್ರ ಆಗಲಿ, ಇನ್ನೊಬ್ಬರಾಗಲಿ, ಯಾರಾದರೂ ತಪ್ಪು ಮಾಡಿದ್ರೆ ಸರ್ಕಾರ ಶಿಕ್ಷೆ ಕೊಡಬೇಕು, ಇನ್ನೊಬ್ಬರು ಮಾಡಬಾರ್ದು. ಆ ಥರ ಶಿಕ್ಷೆ ಕೊಡಬೇಕು.
ಇಲ್ಲ, ಅವ್ರು ಮಾಡಿರೋದು ತಪ್ಪೆ. ಏನಿದ್ರು ಕೇಸು ಕಂಪ್ಲೇಂಟ್ ಕೊಡಬೇಕಾಗಿತ್ತು ಈ ಥರ ಅಷ್ಟೇ.
ಅಂದ್ರೆ ತುಂಬಾ ಕೆಟ್ಟದಾಗಿ ಮೆಸೇಜ್ ಮಾಡಿದಾನೆ, ಹಾಗಾಗಿ
ಅದು ಮಾಡಿದರೆ ಅದನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು FIR ಮಾಡಿಸ್ಬೇಕು. ಅದೇನು ಕಾನೂನು ಪ್ರಕಾರ ಹೋಗ್ಬೇಕಾಯ್ತು ಅಷ್ಟೇ.
ಮಾಡಬೇಕಾಯ್ತು, ಮಾಡಲಿಲ್ಲ ಅವರು.
ಇವ್ರು ಮಾಡಿರೋ ತಪ್ಪು, ಹೊಡೆಯೋದು ಅದೆಲ್ಲ ತಪ್ಪು. ಜನ ಇದ್ದಾರೆ ಅಂದ್ಬಿಟ್ಟು ಅದು ಮಾಡೋದು ತಪ್ಪು.
ಅಂದ್ರೆ ಪವಿತ್ರ ಗೌಡಗೆ ಕಳಿಸಿರುವಂತಹ ಮೆಸೇಜ್ಗಳು ಪೊಲೀಸ್ ಅವ್ರಿಗೆ ಶಾಕ್ ಆಗ್ಬಿಟ್ಟಿದೆ. ಯಾಕಂದ್ರೆ ತುಂಬಾ ಕೆಟ್ಟದಾಗಿ ಅವನ ಕಂಪ್ಲೀಟ್ ದೇಹ ಫೋಟೋಗಳು, ಮರ್ಮಾಂಗ ಫೋಟೋಗಳು, ಈ ತರ ಅನೇಕ ಪಿಕ್ಚರ್ಗಳನ್ನ ಕೆಟ್ಟದಾಗಿ ಮೆಸೇಜ್ಗಳನ್ನ ಮಾಡಿದಾನೆ.
ಹೌದು,
ಹೀಗಾಗಿ ಆಕೆ ತನ್ನ ತಾನು ರಕ್ಷಿಸ್ಕೊಳ್ಳೋದಕ್ಕೋಸ್ಕರ ಆಕೆಗೆ ಆಪ್ತರ ಆಗಿರುವಂತಹ ದರ್ಶನ್ ಅವ್ರಿಗೆ ಹೇಳಿರ್ಬೋದು.
ಅದನ್ನು ಅವರು ದರ್ಶನ್ಗೆ ಹೇಳಿರ್ಬೋದು, ಅವನು ಮಾತಾಡಬೇಕಾಗಿತ್ತು. ಹೊಡೆದು ಸಾಯಿಸೋ ಅಂತ ಇದಿಲ್ಲ. ಒಂದು ಇದು ಅವನಿಗೇನು ಒಂದು ವಾರ್ನಿಂಗ್ ಮಾಡಬೇಕಾಗಿತ್ತು, ಇನ್ನು ಮಾಡ್ತಾ ಇರೋ ತಪ್ಪಪ್ಪ ಬೇಡ ಅಂತ. ಅದನ್ನು ಬಿಟ್ಬಿಟ್ಟು ಶೆಡ್ಡು ಕರ್ಕೊಂಡು ಹೊಡೆದಿರೋದು ಅದೆಲ್ಲ ತಪ್ಪು. ಅದು
ಯಾವುದೇ ಕೇಸ್ ಮಾಡಿರುವೆ ದಿನ ನೂರಾರು ಮರ್ಡರ್ ಆಗ್ತವೆ, ಕೇಸ್ ಆಗ್ತವೆ, ಬಿಟ್ಬಿಡ್ತಾರೆ. ಇವ್ರು ಯಾಕೆ ಬಿಟ್ಟಿಲ್ಲ? ತಪ್ಪದು.
ಅಂದ್ರೆ ಇವಾಗ ರೇಣುಕಾ ಸ್ವಾಮಿ ಮಾಡಿದಾರಲ್ಲ, ಅಂದ್ರೆ ಕೆಟ್ಟದಾಗಿ ಒಂದು ಹೆಣ್ಣಿಗೆ ಮೆಸೇಜ್ ಹಾಕೋದು
ಅವ್ರದ್ದು ಅವರು ಮಾಡಿ ತಪ್ಪಿದೆ, ಅವ್ರದ್ದು ಫಾಲ್ಟ್ ತಪ್ಪಿದೆ.
ಅವ್ರದ್ದು ತಪ್ಪಿದೆ, ಇವ್ರದ್ದು ತಪ್ಪಿದೆ, ಇಲ್ಲ ಅಂತಲ್ಲ.
ಇವರು ಕಂಪ್ಲೇಂಟ್ ಕೊಟ್ಟು ಅವನು ಸರಿ ಮಾಡ್ಕೊಬೋದಿತ್ತು, ಮಾಡಲಿಲ್ಲ. ಅವರು ಸ್ವಲ್ಪ ಅರ್ಜೆಂಟ್ ಮಾಡಿರೋ ಏನಾದ್ರು ಗಲಾಟೆಗಳು ಆಗಿ ಹೊಡೆದಾಡೋದು ಜಾಸ್ತಿ ಆಯ್ತು ಅಷ್ಟೇ.
ಮೋಸ್ಟ್ಲಿ ಅವನು ಇವಾಗ ನಾವೆಲ್ಲರೂ ಇನ್ನೋಸೆಂಟ್ ಅಂತ ಅನ್ಕೊಂಡಿದ್ವಿ ರೇಣುಕಾ ಸ್ವಾಮಿನ, ಆದ್ರೆ ಅಷ್ಟು ಕೆಟ್ಟದಾಗಿ ಒಂದು ಹೆಣ್ಣಿಗೆ ಮೆಸೇಜ್ ಮಾಡ್ತಾರೆ ಅಂದಾಗ ಹೆಣ್ಣು ತನ್ನನ್ ತಾನು ರಕ್ಷಣೆ ಮಾಡ್ಕೊಳಕ್ಕೆ ಆಪ್ತರಿಗೆ ಹೇಳಲೇಬೇಕಾಗತ್ತೆ.
ಹೌದು ಹೌದು ಹೌದು, ಅವ್ರದ್ದು ತಪ್ಪಿದೆ. ರೇಣುಕಾಸ್ವಾಮಿ ಹೆಂಡ್ತಿದು ತಪ್ಪಿದೆ, ಅವನದು ತಪ್ಪಿದೆ. ಅದು ಅವಾಗ ಮಾಡಬೇಕಾಯ್ತು ಅವರು, ಇವ್ರು ಮಾಡಲಿಲ್ಲ ಅಷ್ಟೇ.
ಬರೀ ಪವಿತ್ರ ಗೌಡಗ್ ಅಷ್ಟೇ ಅಲ್ಲ, ಇನ್ನೂ ಕೆಲವು ನಟಿಯರಿಗೆ, ಇನ್ನೂ ಕೆಲವು ಹೆಣ್ಮಕ್ಳಿಗೆ ಕೂಡ ಅದೇ ರೀತಿಯಾಗಿ ಕಾಟ ಕೊಡ್ತಿದ್ದ ಅಂತ ಕೂಡ ತಿಳಿದು ಬಂದಿದೆ.
ಅದೇ ಅಲ್ಲ, ಇವರು ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಅವರು ಅಲ್ಲೇ ದುರ್ಗಕ್ಕೆ ಹೋಗಿ ಅವರು ಕಂಪ್ಲೇಂಟ್ ಕೊಟ್ಟು ಮಾಡಬಾರ್ದಾಯ್ತು, ಇವ್ರು ಮಾಡಲಿಲ್ಲ ಅವರು, ಅದೇ ತಪ್ಪು. ಹೊಡೆದಾಡೋದು ಹೊಡೆಯೋದು ಇದು ಮಾಡಬಾರ್ದಾಗಿತ್ತು.
ಈಗ ಪವಿತ್ರ ಗೌಡ ಹಾಗೂ ದರ್ಶನ್ ಅವರು ಜೈಲಲ್ಲಿದ್ದಾರೆ. ಯಾತಕ್ಕೆ ಅಂತ ನಮ್ಗೆ ಈಗಾಗ್ಲೇ ಗೊತ್ತಿದೆ. ಆದ್ರೆ ಇದ್ರಲ್ಲಿ ಒಂದು ಬಿಗ್ ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ರೇಣುಕಾ ಸ್ವಾಮಿ ದೊಡ್ಡ ಕಾಮುಕ ಅಂತ ತಿಳಿದು ಬಂದಿದೆ. ಅಂದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ರಿಟ್ರೈವ್ ಮಾಡ್ಸಿದ್ದಾರೆ ಫೋಟೋಸ್ಗಳನ್ನ, ಮೆಸೇಜ್ಗಳನ್ನ ರೇಣುಕಾ ಸ್ವಾಮಿ ಕಳ್ಸಿದಂತದ್ದು. ತುಂಬಾ ಅಸಹ್ಯವಾಗಿ, ತುಂಬಾ ಕೆಟ್ಟದಾಗಿ ಅವ್ರ ಮರ್ಮಾಂಗ ಫೋಟೋಗಳನ್ನ, ಅವನ ದೇಹದ ಫೋಟೋಗಳನ್ನ ಕೆಟ್ಟ ರೀತಿಯಲ್ಲಿ ಮೆಸೇಜ್ ಮಾಡಿದ್ದಾರೆ. ಹೀಗಾಗಿ ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳ್ಳೋದಿಕ್ಕೆ ದರ್ಶನ್ಗೆ ಹೇಳಿರ್ಬೋದು.
ಈ ತರ ಒಂದು ಘಟನೆ ಕೂಡ ನಡೆದೋಗ್ಬಿಟ್ಟಿದೆ. ಈಗ ರೇಣುಕಾ ಸ್ವಾಮಿ ಮಾಡಿರೋದು ಕರೆಕ್ಟಾ ತಪ್ಪಾ? ದರ್ಶನ್ ಮಾಡಿದ್ದು ಕರೆಕ್ಟಾ ತಪ್ಪಾ?
ರೇಣುಕಾಸ್ವಾಮಿ ಮಾಡಿದ್ರೆ ಅವನಿಗ ಬದುಕಿಲ್ಲ, ಬದುಕಿದ್ದರೆ ಅವನಿಗೂ ಶಿಕ್ಷೆ ಹಾಗೆ ಆಗೋದು. ರೇಣುಕಾಸ್ವಾಮಿ ತಪ್ಪು ಮಾಡ್ದ ಅಂತ ಶಿಕ್ಷೆ ಕೊಡೋಕೆ ದರ್ಶನ್ ಯಾರು? ದರ್ಶನ್ ಯಾರು? ದರ್ಶನ್ ತಗೋಬಾರ್ದಲ್ವ? ದರ್ಶನ್ ಅವನೇನಾರು ಬದುಕಿದ್ರೆ ಅವನಿಗೂ ಏನು ಕಾನೂನು ಕ್ರಮ ಆಗ್ಬೇಕಿತ್ತು, ಅವನಿಲ್ಲ. ಆದ್ರೆ ದರ್ಶನ್ನೇ ನಾನೇ ಶಿಕ್ಷೆ ಕೊಟ್ಟಿದ್ದು ನಾನು ಸರಿ ಅಂತ ಹೇಳ ಅವನಿಗೆ 23 ವರ್ಷ ಜೈಲಿಂದ ಈಚೆಗೆ ಬಿಡಬಾರ್ದು. ನಮ್ಮ ಇಂಡಿಯನ್ ಪೆನಲ್ ಕೋಡ್ ಏನಾರು ಇದ್ರೆ ಬಿಡಬಾರ್ದು. ಮತ್ತೆ ಮುಂದಿನ ಸಮಾಜಕ್ಕೆ ಏನು ಹೋಗುತ್ತೆ ಅಂದರೆ ಪುನಃ ಯಾರು ಈ ಥರ ಮಾಡಬಾರ್ದು, ಅವನೇ ಫೈನಲ್ ಅಲ್ಲ, ನ್ಯಾಯಾಂಗ ಇರ್ತದೆ, ತನಿಖೆ ಆಗುತ್ತೆ ಅನ್ನೋದು ಸೊಸೈಟಿ ಗೊತ್ತಾಗಬೇಕಂದ್ರೆ ಅವನೊಂದು 23 ವರ್ಷ ಒಳಗಡೆ ಇರಬೇಕು. ಯಾವುದೇ ಪ್ರಭಾವ ಇಲ್ದಂಗೆ ಈಚೆಗೆ ಬರ್ದಂಗೆ ಇದ್ರೆ ಸಮಾಜಕ್ಕೊಂದು ಮೆಸೇಜ್ ಹೋಗುತ್ತೆ, ನೋಡಿ ಅವ್ನು ಮಾಡಿದ್ದಂತೆ. ಅವನು ತಪ್ಪು ಮಾಡಿದ್ರೆ ಅವ್ನು ಬದುಕಿದ್ರೆ ಅವನಿಗೂ ಶಿಕ್ಷೆ ಆಗೋದು. ಅಯ್ಯೋ, is not end no, Darshan is not end no. ನಮ್ಮ ಅಭಿಪ್ರಾಯ ದರ್ಶನ್ ಮಾಡಿರೋದು 100ಕ್ಕೆ ತಪ್ಪು. ಒಂದು ವೇಳೆ ರೇಣುಕಾ ಸ್ವಾಮಿ ಮಾಡಿದರೆ ಅವನಿಗೂ ಇದೇ ಶಿಕ್ಷೆ ಆಗ್ತಿತ್ತು. ಅದನ್ನು ಅವನು ಬುದ್ಧಿವಂತ ಆಗಿದ್ರೆ ಫೈನಲ್ ಕಾನೂನು ಲೆವೆಲಿಗೆ ತರಬೇಕಿತ್ತು. ಅದು ಬಿಟ್ಬಿಟ್ಟು 25 ಜನ ಕಟ್ಕೊಂಡು ಅವನು ಹಿಂಸೆ ಕೊಟ್ಟು ಹೊಡೆದು ಚಿತ್ರಹಿಂಸೆ ಕೊಟ್ಟಿದ್ದಾನಲ್ಲ, ಇವನು ಘೋರ ಕ್ರಿಮಿನಲ್. ಇವನು ಸಾಯ ತನಕ ಬಿಡಬಾರ್ದು. ಅಟ್ಲೀಸ್ಟ್ ಇಲ್ಲಿಂದ 23 ವರ್ಷನಾರು ಅವನಿಗೆ ದೇಹದೊಳಗಿದ್ದು ಈಚೆಗೆ ಬಿಡ್ತಾನೋ ಬದುಕ್ತಾನೋ ಗೊತ್ತಿಲ್ಲ. ಅವನು ಯಾವುದೇ ಸಮಾಜದಲ್ಲಿ ಏನು ಮಾಡಬಾರ್ದು, ಹಂಗೆ ಮಾಡ್ಬೇಕು ಅವನಿಗೆ. ಇದು ನಮ್ಮ ಅಭಿಪ್ರಾಯ.
ಸರ್, ಇನ್ನು ಕೆಲವು ಅಭಿಮಾನಿಗಳು ಅಂತ ಇದಾರಲ್ಲ, ಇನ್ನು ಕೆಲವರು ಈ ಜನಗಳು ಹೇಳ್ತಾರೆ, ಈಗ ದರ್ಶನ್ ಮಾಡಿದ್ದೆ ಸರಿ, ಯಾಕಂದ್ರೆ ಅಂತ ಕಾಮುಕಂಗೆ ಬುದ್ಧಿ ಕಲಿಸ್ಬೇಕಾಗಿತ್ತು, ಹಾಗಾಗಿ ದರ್ಶನ್ ಆತರ ಕಲಿಸ್ಬೇಕು ಅಂತ ಹೋದಾಗ ಅಂದ್ರೆ ಗೊತ್ತಾಗ್ದಂಗೆ ಆತರ ಅವನ ಕೊಲೆ ಆಗ್ಬಿಟ್ಟಿದೆ ಅನ್ನೋದು ಕೆಲವರು ವಾದ.
ಗೊತ್ತಾಗ್ದಂಗಾಗಿಲ್ಲ, ಅದು ಪರ್ಪಸ್ಲಿ ಮಾಡಿದಾರೆ.
ಅನ್ಎಕ್ಸ್ಪೆಕ್ಟೆಡ್ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ಅನ್ಎಕ್ಸ್ಪೆಕ್ಟೆಡ್ ಒಂದೋ ಎರಡೋ ಏನೋ ಮಾಡು, ಇಡೀ ಹೋಲ್ ಏನು ಅವ್ನು ನೀನು ಕರ್ಕೊಬಂದು ಅಷ್ಟು ದಿನ ಮಾಡಿರ್ತಕ್ಕಂಥ ಕೆಲವು ಹಿಂಸೆಗಳಿದೆಯಲ್ಲ, ಅದನ್ನ ಅವ್ನು ಒಂದಿನ ಅವನೇನಾರು ಸಿಟ್ಟು ಇದ್ರೆ ಅವ್ನು ಹೊಡೆದ್ಬಿಟ್ಟು ತಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೊಡ್ಬೋದಿತ್ತಲ್ಲ, ಯಾಕೆ ಮಾಡ್ಬೇಕಿತ್ತು ಆ ಥರ? ಅವ್ನಿಗೆ ರೋಷ ಇತ್ತು, ಅವ್ನು ಮಾಡ್ದ, ಅವ್ನು ಮಾಡ್ಕೊಂಡ ಬರೋ ಇಲ್ಲಿ ಯಾಕೆ ಮಾಡ್ದೆ, ಇವನು ಹೊಡೆದೋ ಏನೋ ಮಾಡಿ ಬಂದು ಪೊಲೀಸ್ ಸ್ಟೇಷನ್ ಕೂರಿಸಿದ್ರೆ ಪೊಲೀಸು ಕಾನೂನು ಅವಾಗ ಸರಿ ಹೋಗಿತ್ತು. ಸಾಯೋ ತನಕ ಹೊಡೆದ್ಬಿಟ್ಟು ಸಾಯ ಎಂಡಲ್ಲಿ ಹೊಡೆದ್ಬಿಟ್ಟು ಅನ್ಎಕ್ಸ್ಪೆಕ್ಟೆಡ್ ಅಂದ್ರೆ ಯಾರು ನಂಬ್ತಾರ? ತಪ್ಪದು. ಅಭಿಮಾನಿಗಳು ಕೂಡ ಅರ್ಥ ಮಾಡ್ಕೋಬೇಕು. ಅಭಿಮಾನಿಗಳು ಫೈನಲ್ ಅಲ್ಲ, ದರ್ಶನೂ ಫೈನಲ್ ಅಲ್ಲ. ಸಮಾಜದಲ್ಲಿ ಸೊಸೈಟಿನಲ್ಲಿ ಕಾನೂನು ಇದೆ, ತಪ್ಪು ಮಾಡಿದ್ರೆ ಆಗುತ್ತೆ ಶಿಕ್ಷೆ, ಆಗದಲ್ಲೇ ಯಾವುದೂ ಇಲ್ಲ. ಯಾವುದೇ ಇವತ್ತೆಲ್ಲ ತಪ್ಪು ಮಾಡಿ ಶಿಕ್ಷೆ ಆಗಲ್ಲ ಅಂತ ಹಾಗೇ ಆಗುತ್ತೆ. ಅದಕ್ಕೆ ಹೋರಾಡೋ ಇದಿರಬೇಕು. ಅದರಿಂದ ದರ್ಶನ್ ಮಾಡಿರೋದು ಸರ್ವತಾ ಅಪರಾಧ. Is not a man, is it a criminal, is having his mind, ಏನಂತಾರೆ, ಬ್ಲೈಂಡ್ ಅಲ್ಲ, ಇನ್ನೂ ಅದಕ್ಕೊಂದೇನೋ ಹೇಳ್ತಾರೆ, ಅವನೇನು ಇಮ್ಮೆಚೂರ್ ಅಲ್ಲ, ಒಳ್ಳೆ ಬುದ್ಧಿವಂತಾಗಿ ಆ ಕೆಲಸ ಮಾಡಬಾರ್ದು.
ನಮ್ಮ ಅಭಿಪ್ರಾಯ, ಕಾನೂನು ಮುಂದೆ ಎಲ್ಲರೂ ಒಂದೇ. ಇಂಡಿಯನ್ ಪೀನಲ್ ಕೋಡ್ ಪ್ರಕಾರ ಕಾನೂನನ್ನ ಕೈಯಲ್ಲಿ ತಗೊಳ್ಳೋದು ತಪ್ಪು. ಪೊಲೀಸ್ ಸ್ಟೇಷನ್ ಇರೋದು ಯಾಕೆ, ಕೋರ್ಟ್ ಇರೋದು ಯಾಕೆ? ಅದಕ್ಕೆ ಮುಂಚೆ 10 ಸತಿ ಯೋಚನೆ ಮಾಡಬೇಕು. ಅಣ್ಣ ಹೇಳಿದ್ದಾರೆ, ಏನೇ ಮಾಡ್ಬೇಕಾದ್ರೂ ಬುದ್ಧಿ ಮೆಚೂರ್ ಆಗಿದೆ, ಕ್ಲೀನಾಗಿ ಯೋಚನೆ ಮಾಡಬೇಕು. ಮಾಡಬೇಕಾ ಮಾಡಬಾರ್ದಾ? ಇದು ಅವನೇನಾದ್ರು ತಪ್ಪು ಮಾಡಿದರೆ ಅದನ್ನು ಪೊಲೀಸ್ ಸ್ಟೇಷನ್ಗೆ ಇಲ್ಲ ಕಮಿಷನರ್ಗೆ ವರದಿನ ತಿಳಿಸಿ ಅವ್ರಿಗೆ ಶಿಕ್ಷೆ ಮಾಡೋಂಗೆ ಮಾಡಿದರೆ ಚೆನ್ನಾಗಿರ್ತಾಯಿತ್ತು. ಇದು ಮಾಡಿದ್ದು 100% ತಪ್ಪು ಮೇಡಮ್.
ಅವನು
ದರ್ಶನ್ ಒಬ್ಬರೇ ಅಲ್ಲ, ಯಾರೇ ಮಾಡಿದ್ರು ತಪ್ಪು ನಮ್ಮ ಭಾರತ ದೇಶದಲ್ಲಿ.
ಸರ್, ಅಂದ್ರೆ ಆಕೆನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಹೇಳಿರುವಂತಹ ಮಾತು.
ಕಾನೂನನ್ನ ಕೈಯಲ್ಲಿ ತೊಗೊಬಾರ್ದು.
ಅಂದ್ರೆ ಇದರಲ್ಲಿ ಪವಿತ್ರ ಗೌಡ ಅದು ತಪ್ಪು ಇದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ.
ರಕ್ಷಣೆ ಮಾಡೋಕ್ಕೆ ಅಂತ ಇದ್ರೆ ಇವ್ರು ಅವ್ರ ಜಾಗಕ್ಕೆ ಹೋಗಿ ಕರ್ಕೊಂಬಂದಿರೋದು, ಅವನೇನು ಈ ಜಾಗಕ್ಕೆ ಬಂದಿಲ್ಲ, ಕರೆಕ್ಟ್ ಅಲ್ವಾ? ಅವನೇನು ಬಂದು ಹೊಡೆದಿಲ್ಲ ಅಲ್ವಾ? ಕರೆಕ್ಟ್.
ಅಂದ್ರೆ ಆ ಹೆಣ್ಣು ಮಗುಗೆ ಇನ್ ಎಷ್ಟು ರೀತಿ ಯಾವ ರೀತಿಯಾದಂತಹ ಮೆಸೇಜ್ ಮಾಡಿದ್ನು ಅಂತ
ಕಾನೂನನ್ನ ಯಾರೇ ಆಗಲಿ ಕೈಯಲ್ಲಿ ತೊಗೊಬಾರ್ದು ಮೇಡಮ್.
ಕೈಯಲ್ಲಿ ರೆಕಾರ್ಡ್ ಇರೋದಲ್ಲ, ತೋರಿಸ್ಬೋದಿತ್ತಲ್ಲ, ಅವನಿಗೂ ಶಿಕ್ಷೆ ಆಗೋದಲ್ಲ.
ಕೋರ್ಟ್ ಇದೆಲ್ಲ, ಕೋರ್ಟ್ ಏನಕ್ಕಿದೆ? ನಮ್ಮ ಪೊಲೀಸ್ ಸ್ಟೇಷನ್ ಯಾಕಿದೆ? ನಮ್ಮ ಪೊಲೀಸ್ ಸಿಬ್ಬಂದಿಗಳು ಯಾಕಿದ್ದಾರೆ? ನಮ್ಮನ್ನು ರಕ್ಷಣೆ ಮಾಡೋಕ್ಕೆ, ನಮ್ಮನ್ನು ಹಾಳು ಮಾಡೋಕ್ಕಲ್ಲ. ಅವ್ರನ್ನ ಅದನ್ನ ಕಂಪ್ಲೇಂಟ್ ಕೊಟ್ಟು ಅದನ್ನ ಏನಿದ್ರು ಮುಂದಿನ ಕ್ರಮ ಕೈ ತಗೋಬೇಕಾಗಿತ್ತು.
ಅವನೇ ಪೊಲೀಸ್ ತೇಜೋವಧೆ 2 ದಿವಸ ಅವ್ನು ತೇಜೋವಧೆ ಮಾಡಿದ್ರೆ 2 ಡೇಸ್ ಅಲ್ಲಿ ಅವನಿಗೆ ಪೊಲೀಸ್ ಶಿಕ್ಷೆ ಕೊಟ್ಟೆ ಕೊಡೋರು.
ಇದು ಮಾಡಿ ತಪ್ಪು.
ಅವ್ನ ರೆಕಾರ್ಡ್ ಇರೋದು, ಇವತ್ತು ಬದುಕಿದ್ರು ಅವನು 2 ದಿವಸ ಚೆನ್ನಾಗಿ ಪೊಲೀಸೇ ಅವನಿಗೆ ವಿಚಾರಿಸ್ಬಿಡೋರು.
ಹೌದು.
ಇವನೇನ್ ಮಾಡ್ಬೇಕಾಗಿಲ್ಲ. ಇವ್ರ ದೃಷ್ಟಿ ಏನಾಯ್ತು, ನಮಗೆ ಮಾಡಿದಾನ ಇವನ್ ಇರಲೇಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲಾ ಸೇರಿ ಮಾಡಿದಾರೆ, ತಪ್ಪು, ಕರೆಕ್ಟ್ ಅಲ್ವಾ? 2 ಜನ ಅಂತ ಈಗ ತೇಜೋವಧೆ ಮಾಡೋರು ಎಷ್ಟೋ ಜನ ಇದ್ದಾರೆ, ಲೈಂಗಿಕವಾಗಿ ಅಲ್ಲಿ ಮಾನಸಿಕವಾಗಿ ಎಷ್ಟೋ ಜನ ಇದ್ದಾರೆ. ಅವರಿಗೆ ಒಂದೆರಡು ಸಲ ಪೊಲೀಸರು ಹೋದ್ರೆ ಅವರು ಬಿಡೋದಿಲ್ಲ, ಅವ್ರನ್ನ ಬೆಳೆಯಕ್ಕೆ ಬಿಡೋದಿಲ್ಲ, ಪೊಲೀಸ್ನವರು ಮಠ ಹಾಕ್ತಾರೆ. ಇವನು ಬುದ್ಧಿವಂತ ಆಗಿದ್ರೆ ಅವ್ನ ರೆಕಾರ್ಡ್ ಸಿದ್ಧ ಮಾಡಿಸ್ಬೋದಾಯ್ತು. ತೀರಾ ಒಂದಿನ ಇವನು ಹೊಡೆದು ಅವ್ನು ಸೇಡು ತೀರಿಸ್ಕೊಂಡು ಪವಿತ್ರ ಗೌಡನು ಸೇರಿ ಹೊಡೆದು ಅವ್ನು ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ರೆ ಇವತ್ತು ನ್ಯಾಯಕ್ಕೆ ಬೆಲೆ ಇರೋದು, ಸಮಾಜಕ್ಕೆ ಒಳ್ಳೆಯ ಹೆಸರಿರೋದು ಅವ್ರಿಗೆ. ಅದನ್ನ ಹಾಳು ಮಾಡಿಬಿಟ್ಟಿದ್ದಾರೆ, ಅದು ಮಾಡಬಾರ್ದಿತ್ತು. ಈಗ ಆಗಿರೋದು ಮಾತ್ರ ಸಮಾಜಕ್ಕೊಂದು ಮೆಸೇಜ್ ಹೋಗ್ಬೇಕು. ಹಿಂಗೆ ಹೋದು ಅಂದ್ರೆ ಭಾಳ ಲಾಂಗ್ ಟೈಮ್ ಜಡ್ಜ್ಮೆಂಟ್ ಬರಬೇಕು. ಇದು ನ್ಯಾಯಾಲಯ ಅನ್ನೋದ್ರ ಮೇಲೆ ಭಾಳ ನಂಬಿಕೆ ಉಳ್ಕತ್ತದೆ. ಹಂಗಾಗಿ ಆ ಎಮ್ಮನಿಗೆ ಏನು ತೇಜೋವಧೆ ಆಗಿದ್ರು ಈ ಥರ ಕಾನೂನು ಕೈಗೆತ್ಕೊಂಡ್ರೆ ತಪ್ಪು.
ನನಗೆ ದರ್ಶನ್ ಮಾಡಿದ ತಪ್ಪು ಅಂತ ಕಾಣಿಸುತ್ತೆ, whatever the case it is.
ಅನ್ಸಿದೆ.
ಯಾಕೆಂತಂದ್ರೆ ಆ ಒಂದು ಏನೇ ಇದಕ್ಕೊಂದು ಅಮಾಯಕನನ್ನ ಕೊಲೆ ಮಾಡೋದು ತಪ್ಪು. ಅವನು ಬೇರೆ ಟೈಪಲ್ಲಿ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡ್ಲಿ, ಬಟ್ ಒಂದು ಅವನು ಇದಕ್ಕೋಸ್ಕರ ಅವನ ಫ್ಯಾಮಿಲಿ ಇಡೀ ಹಾಳಾಗಿ ಹೋಗ್ತದಲ್ಲ, ಅದು ದೊಡ್ಡ.
ಆದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಅವನ ಮೆಸೇಜಸ್ ನ ರಿಟ್ರೈವ್ ಮಾಡಿದಾಗ, ಅಂದ್ರೆ ಈ ಮಾಹಿತಿನ ಇನ್ಸ್ಟಾಗ್ರಾಮ್ ನವರೇ ಕೊಟ್ಟಿದ್ದಾರೆ, police ಅವರು ಲೆಟರ್ ಬರ್ದಾಗ ಅದ್ರಲ್ಲಿ ಗೊತ್ತಾಗಿರೋದೇನಂದ್ರೆ ರೇಣುಕಾ ಸ್ವಾಮಿ ಅವನ ಮರ್ಮಾಂಗ ಫೋಟೋಗಳನ್ನ ತುಂಬಾ ಕೆಟ್ಟದಾಗಿ ನೀನು ಬಾ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ ಆಕೆಗೆ ಮೆಸೇಜ್ ಮಾಡಿ, ಹಾಗೆ ಬರೀ ಪವಿತ್ರ ಗೌಡಗೆ ಅಂತಲ್ಲ ಸಾಕಷ್ಟು ಹೆಣ್ಣು ಮಕ್ಳಿಗೂ ಕೂಡ ಇದೇ ರೀತಿಯಾಗಿ ಮೆಸೇಜ್ ಮಾಡ್ತಾ ಇದ್ದ ಅನ್ನೋದು ಗೊತ್ತಾಗಿದೆ.
Okay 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 ಓಕೆ.
ಸೊ ರೇಣುಕಾ ಸ್ವಾಮಿ ಮಾಡಿರೋದು ಕರೆಕ್ಟ್
ರೇಣುಕಾ ಸ್ವಾಮಿ ಆಗಿದ್ರೆ ಅವನಿಗೆ ಬೇರೆ ಪನಿಷ್ಮೆಂಟ್ ಕೊಡಲಿ, ಬಟ್ ಅಲ್ಟಿಮೇಟ್ ಆಗಿ ಅವನ್ನ ಸಾಯಿಸೋ ಲೆವೆಲಿಗೆ ಮಾಡಬಾರ್ದು ಅಂತ ನನಗೆ ಅನ್ಸುತ್ತೆ. ಅದಕ್ಕೆ ಅವನು ಬೇರೆ ಪನಿಷ್ಮೆಂಟ್ ಕೊಡಲಿ, ಅವನಿಗೆ ಪೊಲೀಸ್ ಕೇಸ್ ಮಾಡಲಿ ಅಥವಾ ಇವ್ರು ಪರ್ಸ್ನಲ್ ಆಗಿ ಬೇರೆ ಏನಾದರೂ ಇದು ಮಾಡಲಿ, not to the extent of ಕೊಲೆ ಮಾಡೋದಕ್ಕೆ ಹೋಗ್ಬಾರ್ದು, anybody for that matter. Because ಅವ್ರವ್ರಿಗೆ ಬದುಕೋ ಅಧಿಕಾರ ಅವ್ರವ್ರಿಗೆ ಇರ್ತದಲ್ವ, ಅದನ್ನು ತೆಗಿಬಾರ್ದು ಅಂತ ನನ್ನ ಅಭಿಪ್ರಾಯ.
ಸರ್? ಆದ್ರೆ ಕೆಲವರು ಹೇಳ್ತಾರೆ ಈಗ ನಮ್ಮ ಭಾರತದಲ್ಲಿ ಸಾಕಷ್ಟು ರೇಪ್ ಕೇಸ್ಗಳು ಕೂಡ ಆಗ್ತಾ ಇದೆ, ಬೇರೆಯವ್ರನ್ನ ಬಿಂಬಿಸೋದು ಕೂಡ ಕೆಟ್ಟದಾಗಿ ಅದೆಲ್ಲ ನಡೀತಾ ಇದೆ, ಹಾಗಾಗಿ ದರ್ಶನ್ ಮಾಡಿದ್ದೇ ಸರಿ ಅನ್ನೋರು ಇದಾರೆ.
ಓಕೆ ಓಕೆ ಹಾಂ.
ಇದಕ್ಕೆ ಏನ್ ಹೇಳ್ತೀರಾ?
ದರ್ಶನ್ ಮಾಡಿದ್ದೇ ಸರಿ ಅನ್ನೋದಕ್ಕೆ ನಾನು ಅವರು because ಅವರ ಪ್ರಭಾವ ಬೀರಿ, ಹಣ ಇದರಿಂದ ಪ್ರಭಾವ ಬೀರಿ ಅದನ್ನು ಡೈರೆಕ್ಟಾಗಿ ಮಾಡೋದಕ್ಕೆ ಬದಲಿಗೆ ನನಗೇನು ಅಂತಂದರೆ ಚಿತ್ರಹಿಂಸೆ ಕೊಟ್ಟು ಸಾಯಿಸಿರೋದು ಎಷ್ಟು ಸುಳ್ಳೋ ದಿಟ್ಟನೋ ಗೊತ್ತಿಲ್ಲ, ಆಗ ಮಾಡಿರೋದು ತಪ್ಪು. ಈಗ ಅವರನ್ನ ಈ ರೇಣುಕಾ ಸ್ವಾಮಿಗೆ ಬಿಡಿ ಸಾಕಪ್ಪ ನಾನು ಬಿಟ್ಬಿಡಿ ಬಿಟ್ಬಿಡಿ ಅಂದರೂ ಕೂಡ ಆಗ ಮಾಡ್ತಾರಲ್ಲ, ಅದು ಹ್ಯೂಮನ್ ಬೀಯಿಂಗ್ ಆಗಿ ಎಲ್ಲೋ ಸಮ್ವೇರ್ ಮನುಷ್ಯತ್ವ ಕಳ್ಕೊಂಡ್ಬಿಡ್ತೀವಿ, ಮೃಗ ಆಗ್ಬಿಡ್ತೀವಿ ಅಂತ ಅನ್ಸುತ್ತೆ.
ಇವಾಗ ರೇಣುಕಾ ಸ್ವಾಮಿ ಮಾಡಿರೋದು ತಪ್ಪಾ ಸರಿನಾ? ಯಾಕಂದ್ರೆ ಅವ್ರದ್ದು ಕೂಡ ತಪ್ಪಿದೆ, ಸಾಕಷ್ಟು ಕೆಟ್ಟದಾಗಿ ತುಂಬಾ ಜನ ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿದ್ದಾರೆ. ಈಗ ಒಂದ್ ಹುಡುಗಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ ಅಂದಾಗ ಅವಳ ಆತ್ಮ ರಕ್ಷಣೆಗೋಸ್ಕರ ಬೇರೆಯವರಿಗೆ ಅಂದ್ರೆ ತುಂಬಾ ಆತ್ಮೀಯರಿಗೆ ಹೇಳೋದು ತುಂಬಾ ಸಹಜ. ಹಾಗಾಗಿ ಅವಳು ದರ್ಶನ್ಗೆ ಹೇಳಿರ್ಬೋದು, ಅದು ಅನ್ಎಕ್ಸ್ಪೆಕ್ಟೆಡ್ ಆಗೋ ಎಕ್ಸ್ಪೆಕ್ಟೆಡ್ ಆಗೋ ರೇಣುಕಾ ಸ್ವಾಮಿ ಅವರು ಮೃತಪಟ್ಟಿರ್ಬೋದು. ಇಲ್ಲಿ ಇವ್ರದ್ದು ತಪ್ಪಿದೆ, ಅವ್ರದ್ದು ತಪ್ಪಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಮೇಡಮ್, ತಪ್ಪಿರ್ಬೋದು, ರೇಣುಕಾಸ್ವಾಮಿ ತಪ್ಪಿಲ್ಲ ಅಂತ ಹೇಳಲ್ಲ. ಬಟ್ ಆ ತಪ್ಪಿಗೆ ಆ ಶಿಕ್ಷೆ ಅಲ್ಲ. ಆ ತಪ್ಪಿಗೆ ದರ್ಶನ್ನೇ ಬೇಕಾದ್ರೆ ಅವ್ರ ಮನೆಗೆ ಹೋಗಿ ಅವನು ಹೊರಗಡೆ ಎಳ್ಕೊಂಬಂದು ರೋಡಲ್ಲಿ ನಿಲ್ಸಿ ನಾಲ್ಕು ಬಿಟ್ಟಿದ್ದಿದ್ರೆ ಅದನ್ನ ಖಂಡಿತ ಸರಿ ಅಂತ ಹೇಳ್ತಾ ಇದ್ದೆ. ಬಟ್ ಸಾಯಿಸೋ ಲೆವೆಲ್ಗೆ, ಆ ಥರ ಚಿತ್ರಹಿಂಸೆ ಕೊಡೋ ಲೆವೆಲ್ಗೆ ಹೋಗಿದ್ದು ತುಂಬಾ ತಪ್ಪು. ಅದು ಮನುಷ್ಯತ್ವನೇ ಅಲ್ಲ. ಅವನು ಒಬ್ಬ ಅಷ್ಟು ಸೆಲೆಬ್ರಿಟಿಯಾಗಿ ಈ ಥರ ಮಾಡಿದ್ದು ಖಂಡಿತ ದೊಡ್ಡ ತಪ್ಪು. ಅವಳದೇ ಆಗಲಿ, ಯಾರ್ದು ಪವಿತ್ರ ಗೌಡದೇ ಆಗಲಿ, ದರ್ಶನ್ದೇ ಆಗಲಿ, ತುಂಬಾ ದೊಡ್ಡ ತಪ್ಪು. ಆ ವಿಷಯದಲ್ಲಿ ಎರಡನೇ ಮಾತೇ ಇಲ್ಲ. ಅವ್ನು ಮಾಡಿರ್ಬೋದು ತಪ್ಪನ್ನ, ಮಾಡಿಲ್ಲ ಅಂತ ಹೇಳಲ್ಲ. ಅವ್ನ ಸೈಕ್ಯಾಟ್ರಿ ಪ್ರಾಬ್ಲಮ್ ಇರ್ಬೋದು, ಅವ್ನು ಇನ್ನೊಂಥರ ಮಾನಸಿಕ ಖಿನ್ನತೆಗೆ ಒಳಗಾಗಿ ಏನೋ ಮಾಡಿರ್ಬೋದು. ಬಟ್ ಅದಕ್ಕೆ ಅದು ತಪ್ಪು ಖಂಡಿತ. ಆ ಥರ ಶಿಕ್ಷೆ ಖಂಡಿತ ತಪ್ಪು. ಈಗ ನಾನು ಒಂದೇನೋ ತಪ್ಪು ಮಾಡ್ತೀನಿ, it doesn't ಮೀನ್ ನನಗೆ ಬಂದು ಹೊಡೆಯೋದು ಅಥವಾ ಸಾಯಿಸೋದು ತಪ್ಪಲ್ವೇ? ಯಾವುದೇ ವ್ಯಕ್ತಿ ಆಗಲಿ, ನನ್ನ ತಪ್ಪು ಮಾಡಿದಿರೋರು ಯಾರಿದ್ದಾರೆ, ಆ ತಪ್ಪಿಗೆ ತಕ್ಕನಾಗಿ ಶಿಕ್ಷೆ ಕೊಡ್ಬೋದಿತ್ತು. ಆ ತಪ್ಪಿಗೆ ಆ ಶಿಕ್ಷೆ ತುಂಬಾ ದೊಡ್ಡ ತಪ್ಪು.
ಆದ್ರೆ ಅವ್ರು ಮಾಡಿರುವಂತಹ ಮೆಸೇಜಸ್ ಸರ್, ಅಂದ್ರೆ ಇವಾಗ ಒಂದ್ ಹೆಣ್ಣು ಅಂದ್ರೆ ಒಂದು ಹೆಣ್ಮಗುಗೆ ಅವನ ಮರ್ಮಾಂಗ ಫೋಟೋ ಕಳಿಸ್ತಾನೆ, ನೀನ್ ನನ್ ಜೊತೆ ಬಾ, ಹಾಗಿರ್ತೀನಿ ಹೀಗಿರ್ತೀನಿ, ಅದೆಲ್ಲ
ಓಕೆ, ಓಕೆ ಮೇಡಮ್, ಒಂದು ನಿಮಿಷ. ನೀವು ಪ್ರವೋಕ್ ಮಾಡಿದ್ರೆ ನೀವು ಚಾಟ್ನ ಕಂಟಿನ್ಯೂ ಮಾಡಿದ್ರೆ ಸಾಧ್ಯ ಮಾತ್ರ ಅವನ ಆ ಥರ ಕಳ್ಸಕ್ಕೆ ಸಾಧ್ಯ. ಸುಮ್ಮನೆ ಏಕ್ದಮ್ ಮೊದಲನೇ ಮೆಸೇಜ್ ಅವನು ಅದನ್ನ ಕಳ್ಸಕ್ಕೆ ಸಾಧ್ಯ ಇಲ್ಲ. ನೀವು ಅವನ ಜೊತೆ ಚಾಟ್ ಮಾಡಿರ್ತೀರಾ ಅಂದರೆ ಪವಿತ್ರ ಗೌಡ ನಾನು ಹೇಳ್ತಾ ಇರೋದು, ಈ ಅಮ್ಮನೂ ಈ ಕಡೆಯಿಂದ ಚಾಟ್ ಮಾಡಿರ್ತಾಳೆ ಅಥವಾ ಮೆಸೇಜ್ಗಳು ಮಾಡಿರ್ತಾಳೆ, ಆ ಕಾರಣಕ್ಕೆ ಅವ್ನು ಆ ಕಡೆಯಿಂದ ರಿಪ್ಲೈಗಳು ಬರುತ್ತೆ. ಏಕ್ದಮ್ ಫಸ್ಟ್ ಟೈಮ್ ಯಾರು ಆ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವಳು ಏನೋ ಪ್ರವೋಕ್ ಮಾಡಿರ್ಬೋದು ಅವನನ್ನ, ಬಟ್ ಹೋಗ್ಲಿ, ಅವನು ದರ್ಶನ್ ಅಭಿಮಾನಿ ಅಂತ ಹೇಳ್ತಾರೆ. ಒಬ್ಬ ನನ್ನ ಅಭಿಮಾನಿ, ನನ್ನ ದೇವರು ಅಭಿಮಾನಿ ದೇವ್ರು ಈ ಥರ ಮಾಡ್ತಾ ಇದ್ದಾನೆ ಅನ್ನೋದು ಅವನಿಗೂ ಬೇಜಾರಾಗಿರ್ಬೋದು, ಮಾಡಿರ್ಬೋದು. ಬಟ್ ಯಾರು ಏಕ್ದಮ್ ಆ ಥರ ಖಂಡಿತ ಮಾಡಕ್ ಆಯ್ತು, ಮಾಡಿದ್ರು ಸಹ ನಾನು ಹೇಳಿದ್ನಲ್ಲ, ಅವ್ನ ಮನೆಗೆ ಹಿಡ್ಕೊಂಬಂದು ಅವ್ರ ಅಪ್ಪ ಅಮ್ಮನ ರೋಡಲ್ಲಿ ಹೊಡಿಬೋದಿತ್ತಲ್ವಾ, ಈ ಥರ ಕದ್ದು ಮುಚ್ಚಿ ಯಾಕೆ ಹೊಡಿಬೇಕಿತ್ತು? ಹೊಡಿಲಿ, ಅವಾಗ ಇನ್ನೂ 4 ಜನ ರೋಡಲ್ಲಿ ಇರೋರಿಗೆ ಗೊತ್ತಾಗೋದು, ಇನ್ನೊಬ್ರು ಯಾರು ಈ ಥರ ತಪ್ಪು ಮಾಡಬಾರ್ದು. ಅವತ್ತು ಅದನ್ನ ಅವನು ಪಬ್ಲಿಕ್ ಆಗಂಗೆ ಮಾಡ್ಬೇಕಿತ್ತು, ಈ ಥರ ತೋರಿಸಿದಾನೆ ಅಂತ. ಅದನ್ನ ಬಿಟ್ಬಿಟ್ಟು ಆ ಥರ ಶಿಕ್ಷೆ ಕೊಟ್ಟಿದ್ದು ಖಂಡಿತ ತಪ್ಪು.
ಹೇಗೆ ಅಂದ್ರೆ ಒಂದು ಹೆಣ್ಮಗುಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರೆ ಹೋಗಿ ಹೊಡೆದು ಸಾಯಿಸಿ ನಾನು ಹೀರೋ ಆಗ್ಬಿಟ್ಟೆ ಅನ್ನೋದೇ ಇಲ್ಲಿ ನಿಜ ಜೀವನದಲ್ಲೂ ಹಾಗೆ ನಡೆದಿದೆ ದರ್ಶನ್ ಲೈಫಲ್ಲಿ. ಏನ್ ಹೇಳ್ತೀರಾ ಸರ್? ಅಂದ್ರೆ ರೇಣುಕಾ ಸ್ವಾಮಿದು ನಿಜಕ್ಕೂ ತಪ್ಪಿದ್ಯಾ?
ಯಾರು ಎಷ್ಟೇ ಸಲ ಎಷ್ಟೇ ಇದನ್ನ ಮಾಡಿದ್ರು ಕೂಡ ರೇಣುಕಾ ಸ್ವಾಮಿದು ತಪ್ಪಿದೆ ಅಂತೇಳಿ ಬೇರೆ ವಿಚಾರ ಆಗಿದೆ, ಅವ್ನು ತಪ್ಪಾಗಿದೆ. ಆದ್ರೆ ಮರಣ ಸಾವಿದೆಯಲ್ಲ, ಅದು ಶಿಕ್ಷೆ ಅಲ್ಲ, ಕೊಲೆ ಮಾಡೋದು ಶಿಕ್ಷೆ ಅಲ್ಲ. ಆದರೆ ಅವ್ರಿಗೆ ಆ ಥರದ ಬೇರೆ ಎಲ್ಲ ಅವಕಾಶಗಳು ಇವರು ಬಳಸ್ಕೋಬೋದಾಯ್ತು. ಯಾರೋ ಪೊಲೀಸ್ಗೆ ಫೋನ್ ಮಾಡಿದ್ರು ಕೂಡ ದರ್ಶನ್ ಫೋನ್ ಮಾಡಿದ್ದಾರೆ ಅಂತೇಳಿ ಅವರೇ ಕರ್ಕೊಂಬಂದು ಅವನಿಗೆ ಹೇಳಿ ಬುದ್ಧಿ ಹೇಳುವಂಥ ಕೆಲಸ ಮಾಡ್ತಿದ್ರು. ನಮ್ಮ ಈ ಥರದ ಹೋಗಿ ಕ್ರೂರವಾಗಿ ಹಿಂಸೆ ಮಾಡಿ ಸಾಯಿಸೋದಿದೆಯಲ್ಲ, ಯಾರೂ ಕೂಡ ಒಪ್ಪಲ್ಲ, ನಾಗರಿಕ ಸಮಾಜ ಕೂಡ ಒಪ್ಪೋದಿಲ್ಲ ಅದು. ಹಾಗಾಗಿ ದರ್ಶನ್ ಅಂಡ್ ಗ್ಯಾಂಗ್ ಈ ಪವರ್ ಇದೆ ಅಂತೇಳಿ, ಸ್ಟಾರ್ ಇದೆ ಸ್ಟಾರ್ ಅಂತೇಳಿ ಈ ಥರ ಎಲ್ಲ ಮಾಡೋ ಅಂಥದ್ದು ಅಕ್ಷಮ್ಯ ಅಪರಾಧ, ಮಾಡಬಾರ್ದು ಅವರು. ಏನಿದ್ರೆ ರೇಣುಕಾಸ್ವಾಮಿ ಕೊಲೆನೇ ಅದಕ್ಕೆ ಪರಿಹಾರ ಆಗದಾರೆ. ಎಲ್ಲರನ್ನೂ ಹಾಗಾದ್ರೆ ಮನೇಲಿ ಜಗಳ ಮಾಡಿದ್ದಾರೆ ಎಲ್ಲರೂ ಮರ್ಡರ್ ಮಾಡೋಕ್ಕಾಗತ್ತ? ಅಥವಾ ಏನೋ ಕಾರಣಕ್ಕಾಗಿ ಏನೋ ಇದು ಮಾಡ್ತಾರೆ, ಅದನ್ನೆಲ್ಲ ಮರ್ಡರ್ ಮಾಡೋಕ್ಕಾಗತ್ತ? ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಬರ್ತವೆ ಇವಾಗ. ಹಂಗಂತೇಳಿ ಎಲ್ಲರೂ ಹಿಡ್ಕೊಂಡು ಗುಂಡಿ ಹಿಡ್ಕೊಂಡು ಸಾಯ್ಸಕ್ಕಾಗತ್ತ? ಆಗಲ್ಲ. ಹಾಗಾಗಿ ಯಾವುದೂ ಕೂಡ ಎಗೆನೆಸ್ಟ್ ಒಂದು ಕ್ರೈಮ್ ಅಂದ್ರೆ ಏನು, ಸರ್ಕಾರದ ವಿರುದ್ಧ ಆಗಂಥದ್ದೇ ಕ್ರೈಮು. ಒಂದು ಸುಸೈಡ್ ಅಟೆಂಪ್ಟ್ ಮಾಡಿರೋ ಒಂದು FIR ಮಾಡ್ತಾರೆ. ಯಾಕೆ? ಸರ್ಕಾರಕ್ಕೆ ಅದು ಅದು ಈ ಸರ್ಕಾರದ ಇದ್ರೊಳಗಡೆ ಅದೊಂದು ಪ್ರಕರಣ ದಾಖಲಾಗಿ ಎನ್ಕ್ವೈರಿ ಆಗಲಿ ಅಂತ. ಇವ್ರು ಈ ಥರ ಮಾಡಿರೋದು ಸರಿಯಲ್ಲ, ಅದು ಯಾರೂ ಒಪ್ಪಲ್ಲ. ರೇಣುಕಾ ಸ್ವಾಮಿಗೆ ಆ ಥರದ ಅವನಿರ್ಬೋದು, ಏನೇನೋ ಬಂದಿದೆ ಪೊಲೀಸ್ ಇದರಲ್ಲಿ ನೋಡ್ತಾ ಇದೀವಿ, ಅಷ್ಟಿದ ಅಂತೇಳಿ ಇಟ್ಕೊಳ್ಳಿ. ಅವನ ಮನ ಪರಿವರ್ತನೆ ಮಾಡೋದಕ್ಕೆ ಅಥವಾ ಅವನ ಕರೆದು ಬುದ್ಧಿ ಹೇಳೋದಕ್ಕೆ ಅಥವಾ ಇಲ್ಲಾಂದ್ರೆ ಇವರು ಅವನಿಗೆ ಗೋಸಾ ಬಿಟ್ಟದ್ದು ಬುದ್ಧಿ ಹೇಳೋದಕ್ಕೂ ಎಲ್ಲ ಅವಕಾಶಗಳು ಇತ್ತು. ಯಾಕೆ ಬಳಸ್ಕೊಳ್ಳಿಲ್ಲ ಅವರು? ಅದು ಇಂಪಾರ್ಟೆಂಟ್. ಮೊನ್ನೆ ನಮ್ಮ ಯಾರೋ ಭಾವನಾ ಬೆಳಗೆರೆನೇ ಒಂದು ಇದನ್ನ ಹಾಕಿ, ಆಕೆಗೂ ಇದೇ ಥರದ್ದೆಲ್ಲ ಚಾಟ್ ಮಾಡ್ತಾಯಿದ್ರು. ನಾನು ಫೋನ್ ಮಾಡಿದ್ದೆ ಆಕೆಗೆ, ಆವಾಗ ಹೇಳಿದ್ರು ಆಕೆ, ಇಲ್ಲ ಹಿಂಗೆ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಾನು ನೋಡಿದೆ, ಒಂದಿನ ನೋಡಿದೆ, 2 ದಿನ ನೋಡಿದೆ, ಒಂದು ವಾರ ನೋಡಿದೆ, ಕೊನೆಗೆ ಪೊಲೀಸಿಗೆ ಹೋಗಿ ಕಂಪ್ಲೇಂಟ್ ಮಾಡಿದೆ ಅಂದರು. ಕರೆಕ್ಟ್ ಮಾಡಿದ್ದಾಳೆ ಅವಳು. ಆಮೇಲೆ ಅವತ್ತಿಂದ ಬಂದಾಯಿತು. ಹಂಗೆ ಮಾಡ್ಬೋದಿತ್ತಲ್ಲ ಅವರು.
ಹಾಗಾಗಿ ಅದನ್ನ ರೇಣುಕಾಸ್ವಾಮಿ ಮಾಡಿದಕ್ಕೆ ಹಿಂಗೆ ಮಾಡ್ಯಾನೆ ಅಂತ ಯಾರೂ ಸಮರ್ಥನೆ ಮಾಡಬಾರ್ದು, ಒಳ್ಳೇದು ಅಲ್ಲ ಅದು.
ಮಾಡಿದ್ದು ಅದು ಅದನ್ನ ಕಾನೂನುಬದ್ಧವಾಗಿ ಇವರು ಕಂಪ್ಲೇಂಟ್ ಕೊಟ್ಬಿಟ್ಟು ಆ್ಯಕ್ಷನ್ ತಗೋಬೇಕಾಗಿತ್ತು. ಇವರು ಹೊಡೆದು ಸಾಯಿಸೋದು ಮತ್ತೆ ಇಲ್ಲಿಗಲ್ ಆಕ್ಟಿವೇಟ್ ಮಾಡಿದ್ದು ತಪ್ಪು ಅಂತ ನಮ್ಮ ಒಪಿನಿಯನ್.
ಅಂದ್ರೆ ಅವರು ಮಾಡಿದ್ದೇ ಸರಿ ಅಂತ ಹೇಳೋರು ಕೆಲವ್ರು ಜನ ಇದ್ದಾರೆ.
ಇಲ್ಲ, ತಪ್ಪು ಅದು. ಹಂಗಾರೆ ಕಾನೂನಿಗೆ ಏನು ಬೆಲೆ ಕೊಟ್ಟಂಗಿದೆ? ಕಾನೂನಿಗೆ ಎಲ್ಲರೂ ನಾವು ತಲೆ ಬಾಗ್ಬೇಕಲ್ವಾ?
ಅಂದ್ರೆ ಆ ಹೆಣ್ಣು ಮಗು ಕೂಡ ನನ್ಗೆ ಅಷ್ಟು ಅಸಹ್ಯವಾಗಿ ಮೆಸೇಜ್ ಮಾಡ್ತಾ ಇದ್ದಾನೆ ಅಂತ ತನ್ನ ಆತ್ಮರಕ್ಷಣೆಗೋಸ್ಕರ ಹೇಳಿರ್ಬೋದು ದರ್ಶನ್.
ಕಂಪ್ಲೇಂಟ್ ಕೊಡಿ, ಪೊಲೀಸ್ನವ್ರು ಇಲ್ವಾ? ಪೊಲೀಸರು ಇದ್ದಾರಲ್ಲ, ಯಾಕೆ ನಿಮ್ಮ ಮೀಡಿಯಾದವರೇ ಇಲ್ವಾ? ಅಲ್ವಾ? ನಾನು ಹೇಳೋದು ಕಾನೂನುಬದ್ಧವಾಗಿ ಮಾಡಿ ಅಂತ ಹೇಳೋದು. ನೀವು ಮಾಡೋರು ತಪ್ಪೇ, ನಾವು ಮಾಡೋದು ತಪ್ಪೇ, ಇವ್ರು ಮಾಡೋದು ತಪ್ಪೇ, ಯಾರೇ ಮಾಡೋರು ಕಾನೂನುಬದ್ಧವಾಗಿ ಮಾಡಿ. ಕಾನೂನು ವಿರುದ್ಧವಾಗಿ ಯಾರೂ ಮಾಡಂಗಿಲ್ಲ. ಅದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇವಾಗ ಅವ್ರು ಮಾಡಿದ ಸಿನಿಮಾದಲ್ಲಿ ಮಾಡಿದಾಗ ಎಲ್ಲ ವಿಸಿಲ್ ಹೊಡಿತಾರೆ, ಬಟ್ ಅದು ಲೈವಲ್ಲಿ ಮಾಡಿದ್ದು ತಪ್ಪು, ಅದು ತಪ್ಪೇ. ಅದು ಸಿನಿಮಾಗೆ ಅದು ಅನ್ವಯಿಸುತ್ತೆ. ಲೈವಲ್ಲಿ ಸಾರ್ವಜನಿಕ ಜೀವನಕ್ಕೆ ಬಂದಮೇಲೆ ಆ ರೀತಿ ಮಾಡಿದ್ದು ತಪ್ಪು. ಕಾನೂನು ವಿರುದ್ಧವಾಗಿ ಯಾರೂ ಮಾಡಬಾರ್ದು. ನೀವಾಗಲಿ ನಾವೇ ಆಗಲಿ ಪ್ರತಿಯೊಬ್ಬರು ಒಳ್ಳೇದೇ ಮಾಡಿ, ನಿಮ್ಮ ಫೇವರ್ ಆಗಿ ಎಲ್ಲ ಜನಗಳು ಇರ್ತಾರೆ.
ಪದ ಕಳಿಸ್ದಾಗ್ಲೇನೆ ಆ ಅಮ್ಮ ಯಾರೋ ಇದ್ದಾರಲ್ಲ ಪ್ರತಿಭಾ, ಆಗ್ಲೇನೆ ಅವರು ಚಿತ್ರದುರ್ಗದಲ್ಲೇ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು ಫಸ್ಟ್ ಟೈಮೇ. ಅವನ ಪೊಲೀಸರು ಎತ್ತಾಕೊಂಡು ಹೋಗೋದು ಕ್ಲಿಯರ್ ಆಗ್ಬಿಡೋದು, ಬುದ್ಧಿ ಕಲಿಸ್ಬಿಡೋರು. ಇವರು ಕರ್ಕೊಬಂದು ಇಲ್ಲಿಗೆ ಹೊಡೆದು ಪಾಪ ಅವ್ರಿಗೆ ಅಷ್ಟೊಂದು ಹೊಡೆಯೋದ ನೀವೇ ನೋಡಿದ್ದೀರಾ ಟಿವಿ ಹೊಡಿ ತಪ್ಪು. ಕಾನೂನು ಇದೆ, ಇಲ್ಲೇ ಕರ್ಕೊಬರ್ಲಿ, ಒಂದು ಎರಡು ಏಟ್ ಹೊಡೆದು ಅವ್ರ ದರ್ಶನ ಒಳ್ಳೆ ಇರ್ತಾನೆ, ಹೋಗಿ ಈಗ ಕಂಪ್ಲೇಂಟ್ ಕೊಟ್ಟರೆ ಅಲ್ಲೇ ಆಗಿರೋ ಕಾಮಾಕ್ಷಿ ಪಾಳ್ಯಾಗಿ ಮುಗ್ದೋಗಿರೋ ಕೆಲಸ. ಸಾಯಿಸಿದ ತಪ್ಪು ಅಷ್ಟೇ.
ಅಂದ್ರೆ ಅವನು ಏನ್ ಅಮಾಯಕ ಅಲ್ಲ ಅಂತ.
ಅಮಾಯಕನೇ, ಅವ್ನು ಮಾಡಿದ್ದು ತಪ್ಪೆ.
ಮೆಸೇಜಸ್ ಗಳಲ್ಲಿ ಗೊತ್ತಾಗಿದೆ ಸರ್, ಸಾಕಷ್ಟು ಹೆಣ್ಣು ಮಕ್ಕಳಿಗೆ
ಮಾಡೋದು ತಪ್ಪೆ, ಅವ್ನು ಮಾಡಿದ್ದು ತಪ್ಪೆ, ನಾನು ಹೇಳ್ತಾ ಇದ್ದೀನಿ.
ಸರಿ ಅಂತ ವಾದಿಸ್ತಾ ಇಲ್ಲ.
ಅವ್ನು ಮಾಡಿದ ತಪ್ಪೆ. ಅವ್ರು ಇಮಿಡಿಯೇಟ್ ಆಗಿ ಇವಳಿಗೆ ಬಂದಿದ ತಕ್ಷಣ, ಆ ಅಮ್ಮನಿಗೆ ಬಂದಿದ ತಕ್ಷಣ ಆ ಅಮ್ಮ ಏನ್ ಚಿತ್ರದುರ್ಗಕ್ಕೆ ಕಂಪ್ಲೇಂಟ್ ಕೊಟ್ಟರೆ ಅಲ್ಲೇ ಸರಿ ಮಾಡ್ಬಿಡೋರಲ್ಲ ಅವನ್ನ. ಓಲಿ ಇಲ್ಲಿ ಕರ್ಕೊ ಬಂದಾಗಲೇ ಈ ದರ್ಶನ ಹೊಡಿಬೇಡ್ರೆ ಹೋಗ್ರೆ ಕಂಪ್ಲೇಂಟ್ ಕೊಡ್ರಿ ಅಂದ್ರೆ ಆಗೋಗ್ಬಿಟ್ಟಿರೋದು. ಒಂದು ಎರಡು ಏಟ್ ಹೊಡೆದು ಸಾಯಿಸಿದ ತಪ್ಪು ಅಷ್ಟೇ.
ಮಾಡಿದ ತಪ್ಪು. ಕರೆದು ದರ್ಶನ್ ಅವನು ಶಿಷ್ಯ, ಅವನ ಶಿಷ್ಯ ಎದೆ ಮೇಲೆ ಹಾಕೊಂಡವನೆ, ಕೈ ಮೇಲೆ ಹಾಕೊಂಡವನೆ, ಕರೆದು ಕುಂಡ್ಸಿ ಹಿಂಗೆಲ್ಲ ಹಿಂಗೆ ಮಾಡಬೇಡಪ್ಪ, ನಾಲ್ಕು ಏಟು ಹೊಡೆದು ಬಿಟ್ಟು ಕಳ್ಸ್ಬೇಕಾಯ್ತು. ಯಾರಪ್ಪನ ಸೊತ್ತು ಸಾಯ್ಸಕ್ಕೆ? ಯಾರಪ್ಪನ ಸೊತ್ತು ಸಾಯ್ಸಕ್ಕೆ?
ಕೊಲೆ ಮಾಡಕ್ಕೆ ಹೋಗ್ಬಿಡ್ತಾರಲ್ಲ.
ಫಿಲಿಮೇ ಬೇರೆ ಬಿಡಿ, ಫಿಲಿಮಲ್ಲಿ ನೋಡಕ್ ಹೋಗಿ ಇವಾಗ ಅನುಭವಿಸ್ತಾ ಇರೋದು ತಪ್ಪೆ, ಅದನ್ನ ಹೇಳ್ತಾ ಇರೋದು. ಹಾ, ಅವ್ರ ಮಿಸ್ಸಸ್ ಒಳ್ಳೇದಾಗ್ಲಿ ಅಂತ ಮಾಡ್ದ ಅವನು ರೇಣುಕಾ ಸ್ವಾಮಿ. ಆಯ್ತಾ, ಇವಾಗ ಜೈಲ್ ಆಯ್ತಾ? ತಪ್ಪು ಯಾರ್ದು? ಯಾರು ಜನ ಇವಾಗ ಏನಂತಾರೆ ಪಬ್ಲಿಕ್, ಒಳ್ಳೆಯವನು ಕೆಟ್ಟವನು ಮಾಡ್ತಾರೆ ಅಲ್ವಾ? ಈ ಥರ ಆಗ್ಬಿಟ್ರೆ ಪ್ರಪಂಚದಲ್ಲಿ ಮುಂದಕ್ಕೆ ಹೆಂಗೆ? ನೀವೇ ಹೆಣ್ಮಕ್ಳು ಬಂದಿದ್ದೀರ, ಒಂದು ಸ್ವಲ್ಪ ಎಫೆಕ್ಟ್ ಆಗ್ಬಿಟ್ರೆ ಹೆಂಗೆ? ನಾವು ಹೆಂಗೆ ನೋಡ್ಬೇಕು ಇವಾಗ ನಿಮ್ಮನ್ನ? ಒಳ್ಳೆ ಅಕ್ಕ ತಂಗಿ ಥರ ನೋಡಿ ಗೌರವವಾಗಿ ಮಾತಾಡೋದು. ಏನೋ ಒಂದು ಸ್ವಲ್ಪ ಮೆಸೇಜ್ ಕಳ್ಸೋದು, ಅವನ ಹೆಂಡ್ತಿಗೆ ಒಳ್ಳೇದಾಗ್ಲಿ ಅಂತ ಕಳ್ಸಿದ್ದ ಅವನು, ಅವ್ನಿಗೆ ಒಳ್ಳೇದಾಗ್ಲಿ ಅಂತಲ್ಲ ಅವನ ಅದು
ಸ್ವಂತ ಹೆಂಡತಿಗೆ ಮಾಡಿದ್ರು ಪರವಾಗಿಲ್ಲ, ಒಬ್ರು ಮಾಡಕ್ ಹೋಗಿ ಮಾಡ್ಕೊಂಡ್ರೆ
ಅವಳು ಹಂಗೆ ತಾನೇ ಇದ್ಲು, ಪವಿತ್ರ ಗೌಡನ ಹಂಗೆ ತಾನೇ ಇದ್ಲು. ಅವಳು ಸರ್ ಮಾಡ್ಕೊಬೇಕಾಯ್ತಲ್ವಾ? ಹೇಳ್ಬಿಟ್ಲು, ಅವಳು ಒದ್ಬಿಟ್ಲು, ಇವನು ಹೊಡೆದ್ಬಿಟ್ಟ, ಎಲ್ಲ ಮಾಡ್ಬಿಟ್ರು, ಸತ್ತೋಗ್ಬಿಟ್ರು, ಕರೆಂಟ್ ಬೇರೆ ಕೊಟ್ರು. ಇದು ನ್ಯಾಯನಾ?
ಯಾವ ಪ್ರತಿಯೊಬ್ಬ ಮನುಷ್ಯನು ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ಬಾರ್ದು.
ಎಲ್ಲ ಎಲ್ಲ ತಪ್ಪೆ. ಅವ್ರು ಹೇಳಿದಾಗ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ಅವಾಗ ಅವಮ್ಮ ಗರ್ಭಿಣಿ, ಮಗುಗೆ ಏನಾಗ್ಬೇಕು? ಮಗು ಏನಾಗ್ಬೇಕು? ಹುಡ್ದೇಟ್ಗೆ ನಿಮ್ಮ ಅಪ್ಪ ಹಿಂಗೆ ಸತ್ತೋದ ಅಂತ ಹೇಳ್ಬೇಕಾ? ಇದೆಲ್ಲ ಭಗವಂತ ಅನ್ನೋನೊಬ್ಬ ಇರ್ತಾನೆ, ಶಿಕ್ಷೆ ಆಯ್ತು ಅಲ್ವಾ?
ಮಾನವೀಯತೆಯನ್ನ ದೃಷ್ಟಿಯಲ್ಲಿ ನಾವು ಹೇಳ್ತಾ ಇದ್ದೀವಿ.
ನ್ಯಾಯಬದ್ಧವಾಗಿ ಮಾಡಬಾರ್ದಾಗಿತ್ತು, ಮಾಡೋವನು ಇವಾಗ ಅನುಭವಿಸ್ತಾನೆ. A2 ಇರೋವನು A1 ಆಯ್ತು.
ದರ್ಶನ್ ಮಾಡಿದ್ದು ತಪ್ಪು ಅಂತ ಸಾಕಷ್ಟು ಜನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಈ ಕೇಸಲ್ಲಿ ಒಂದು ಬಿಗ್ ಟ್ವಿಸ್ಟೇ ಸಿಕ್ಕಿದೆ. ಆ ಟ್ವಿಸ್ಟ್ ಏನು ಅನ್ನೋದು ನಮಗ್ ಗೊತ್ತಿದೆ. ಆ ರೇಣುಕಾ ಸ್ವಾಮಿ ಅವರು ಏನು ಅಶ್ಲೀಲ ಮೆಸೇಜಸ್ಗಳನ್ನ ಪವಿತ್ರ ಗೌಡಗೆ ಕಳ್ಸಿದ್ರು, ಅದು ತುಂಬಾ ಹೀನಾಯ ಕೃತ್ಯ, ಅಂದ್ರೆ ಒಂಥರ ಅವರು ಕ್ರೌರತ್ಯನ ತೋರಿಸಿದೆ. ಅಂದ್ರೆ ಅಷ್ಟು ಅಸಭ್ಯವಾಗಿ ಅವ್ರು ವರ್ತನೆ ಮಾಡ್ಕೊಂಡಿದ್ದಾರೆ ಇನ್ಸ್ಟಾಗ್ರಾಮ್ ಮೆಸೇಜಸ್ ಅಲ್ಲಿ.
ಓಕೆ.
ತನ್ನ ರಕ್ಷಣೆಗೋಸ್ಕರ ಕೂಡ ಆಕೆ ಬೇರೆಯವ್ರಿಗೆ ಹೇಳಿರ್ಬೋದು. ಈಗ ರೇಣುಕಾ ಸ್ವಾಮಿ ಮಾಡಿದ್ದು ತಪ್ಪಾ ಸರಿ?
ರೇಣುಕಾ ಸ್ವಾಮಿ ಮಾಡಿದ ತಪ್ಪೇ ಕರೆಕ್ಟು. ಹಂಗ್ ನೋಡಿದ್ರೆ ಮೆಸೇಜ್ಗಳು ಯಾರ್ಯಾರಿಗೂ ಏನೇನೋ ಹೋಗುತ್ತೆ. ಹಂಗ್ ನೋಡ್ತಾ ಹೋದಂದ್ರೆ ಡೈಲಿ ಒಂದೊಂದು ಕೊಲೆಗಳಾಗ್ತಾ ಇರ್ತದೆ. ಕಾನೂನು ರೀತಿ ಹೋದಂದ್ರೆ ಎಲ್ಲ ಒಳ್ಳೇದಾಗುತ್ತೆ. ಹಂಗಂದ್ರೆ ಕಾನೂನು ಏನಕ್ಕಿದೆ, ಪೊಲೀಸ್ ಸ್ಟೇಷನ್ ಏನಕ್ಕಿದೆ, ಕೋರ್ಟ್ ಏನಕ್ಕಿದೆ? ಕೋರ್ಟಲ್ಲಿ ಹೋಗಿ ಶಿಕ್ಷೆ ಕೊಡಿಸಿ, ಕಂಪ್ಲೇಂಟ್ ಕೊಡಿ, ಎಲ್ಲ ಆಗುತ್ತೆ. ನಾವು ಸಿನಿಮಾದಲ್ಲಿ ನೋಡಕ್ ಮಾತ್ರ ಚೆನ್ನಾಗಿರ್ತದೆ, ಮೆಸೇಜ್ ಮಾಡ್ದ ಕೊಲೆ ಮಾಡ್ದ ಅನ್ನೋದು ಸಿನಿಮಾದಲ್ಲಿ ನೋಡಕ್ ಚೆನ್ನಾಗಿರ್ತದೆ ಹೊರತು ರಿಯಲ್ ಲೈಫಲ್ಲಿ ಅದೆಲ್ಲ ಮಾಡೋಕ್ಕಾಗಲ್ಲ. ಇವಾಗ ನಮ್ಗೆ ಯಾರೋ ಏನೋ ಅಶ್ಲೀಲ ಮೆಸೇಜ್ ಕೇಳ್ತಾರೆ ಅಂದ್ರೆ ಅದಕ್ಕೆ ನಾವು ಹೋಗ್ಬೇಕು, ಒಂದು ಕಾನೂನು ನೋಡಿ ಈ ಥರ ಮೆಸೇಜ್ ಕೇಳ್ತಿದ್ದಾರೆ ಅಂದ್ರೆ ಅವ್ರ ಕಾನೂನು ರೀತಿ ಏನು ಶಿಕ್ಷೆ ಕೊಡಿಸ್ಬೇಕು ಅದನ್ನ ಮಾತ್ರ ಕೊಡಿಸ್ತಾರೆ ಅಷ್ಟೇ ಹೊರತು ಅವರು ಹೀರೋ ಹೀರೋ ಥರನೇ ಇರಬೇಕು ಹೊರತು ಒಂದು ಕರೆದ್ಬಿಟ್ಟು ಮಾತಾಡ್ಬಿಟ್ಟು ಈ ಥರ ಮಾಡಬೇಡಪ್ಪ ಇನ್ನೊಂದ್ಸತಿ ಕಳಿಸ್ಬೇಕಾಯ್ತು. ಅವ್ರು ಹೀರೋ ಆಗ್ತಾಯಿದ್ರು, ಇನ್ನೂ ಜನರು ಮೆಚ್ತಾ ಇದ್ರು ಅವ್ರಿಗೆ. ಈ ಥರ ಎಲ್ಲ ಮಾಡೋದು ತಪ್ಪೆ. ಯಾರೇ ನಾವಾಗಿರಲಿ, ಎಂಥ ಯಾವ ಹೀರೋ ಆದ್ರೂ ಅದು ತಪ್ಪೇನೆ.
ನೋಡಿದ್ರಲ್ಲ ಜನರ ಅಭಿಪ್ರಾಯ ಏನಾಗಿತ್ತು ಅಂತ ಹೇಳಿ. ರೇಣುಕಾ ಸ್ವಾಮಿ ಸತ್ಯ ಅವರು ತಪ್ಪು ಮಾಡಿದ್ದಾರೆ, ಆದ್ರೂ ಕೂಡ ಅವನು ಬದುಕಿದಿದ್ರೆ ಅವನು ಮಾಡಿದಂತಹ ತಪ್ಪಿಗೆ ಶಿಕ್ಷೆ ಆಗ್ತಿತ್ತು. ಆದ್ರೆ ದರ್ಶನ್ ಯಾವುದೇ ಕಾರಣಕ್ಕೂ ಕಾನೂನನ್ನ ಕೈಗೆ ತಗೋಬಾರ್ದಾಗಿತ್ತು. ಕಾನೂನಂತ ಯಾಕಿದೆ ಅಂತ ಹೇಳಿ ಸಾಕಷ್ಟು ಜನರ ವಾದ ಆಗ್ತಾ ಇದೆ. ದರ್ಶನ್ಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋದು ಕೂಡ ಜನರ ಅಭಿಪ್ರಾಯ ಆಗಿದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮ್ಯಾನ್ ಗಿರಿಬಾಬು ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.